ಸರ್, ದಯವಿಟ್ಟು ನಮ್ಮ ಸಮಸ್ಯೆಗಳು ಕೇಳಿ ಸರ್. ಅವ್ರು ಕೂಗಾಡ್ಕೊಂತಾನೆ ಇರ್ಲಿ ಅವರು.
ವೈಯಕ್ತಿಕ ವಿಚಾರ
ನಮ್ಗೆ ಇಲ್ಲಿ ವಾರ್ಡಿ ಸಮಸ್ಯೆ ಇದೆ, ಬೇರೆ ಸಮಸ್ಯೆಗಳಿಲ್ಲ ಇಲ್ಲಿ.
ಏ ಈಗ ಈಗ ಅವ್ರು ಮಾತಾಡಿದ್ರಲ್ವಾ ಅವ್ರು ಮಾತಾಡಿದ್ರಲ್ವಾ ಅಧಿಕಾರಿಗಳು ಅವ್ರು ಮಾತಾಡಿದ್ರಲ್ವಾ? ನೀವೇ ಕೆತ್ಕೋತೀರ ಅದನ್ನ? ಅದ್ ನೀವೇ ಕೆತ್ಕೋತೀರಾ? ಅದನ್ ಬಿಡ್ರಿ, ಅದನ್ ಬಿಡ್ರಿ, ಅದನ್ ಬಿಟ್ಟು ಮಾತಾಡ್ರಿ, ಆಯ್ತಾ? ಏ
ಬೇಡ ಅಂತ ಅಂದ್ರು. ಯಾಕೆ ಸರ್ ಅಂತ ಕೇಳಿದೆ. ಕೇಳೋದಕ್ಕೆ ಸಾಹೇಬ್ರು ಯಾಕೋ ನನ್ನ ಮೇಲೆ ಏಕೆ ಏಕೆ ನನ್ನ ಮೇಲೆ ಜಗಳಕ್ಕೆ ಬಂದ್ರು ಅವರು. ಇಲ್ಲೇ ಇದ್ದಾರೆ ಸಾಹೇಬ್ರು. ನನ್ನ ಮೇಲೆ ಜಗಳಕ್ಕೆ ಬಂದ್ರು. ಸರ್, ಇದು ಯಾರ್ದೇನು ಇದಲ್ಲ, ಇದು ಸರ್ಕಾರಿ ಕೆರೆ, ಅದನ್ನ ಕ್ಲೀನ್ ಮಾಡಿಸ್ಕೊಡಿ ಅಂತ ಕೇಳಿದ್ರು ನಾವು. ಕೇಳೋ ಹೊತ್ತಿಗೆ ನನ್ನ ಮೇಲೆ ನೀನು ಏಯ್ ಏಯ್ ನೀನು ಹೋಗೋ, ಲೋಕಾಯುಕ್ತಕ್ಕೆ ಹೋಯ್ತೀಯ ಹೋಗೋ, ಸಿ ಬಿ ಐಗೆ ಹೋಯ್ತೀಯ ಹೋಗೋ, ನಾನು ಏನು ಮಾಡೋಕ್ಕಾಗ ನನ್ನೆಲ್ಲ ನೋಡೈತೆ, ಹೋಗಪ್ಪ ನೀನು ಹೊರಗಡೆ ಕೇಳಿ, ಇಲ್ಲ ತಪ್ಪಿಸ್ಲೋ ಹೋಯ್ತೀಯ ಅಂತ ಹೊರಗಡೆ ಕೇಳಿದೆ.
ಅದು ಮೂವತ್ತೇಳು ವರ್ಕು. ಅದಾದ ನಂತರ ಟೆಂಡರ್ ಪ್ರಕ್ರಿಯೆ ಏನು ಕೀ ಇದೆ ಅದನ್ನು ದಯಮಾಡಿ ನಮ್ಮ ಕವಿತಾ ಮೇಡಮ್ ಪಾಪ ಹೆಣ್ಮಕ್ಳಿದ್ದಾರೆ ಸರ್, ಎಲ್ಲ ಜವಾಬ್ದಾರಿ ಅವ್ರ ಕೈಲಿ ಕೊಟ್ಟು ಅವ್ರಿಗೆ ಮತ್ತೆ ಸ್ಟ್ರೆಸ್ ಮಾಡಬೇಡಿ ಸರ್ ದಯಮಾಡಿ. ಸತ್ಯನಾರಾಯಣ ಅವರು ಇದ್ದಾರೆ ನಮ್ಮ ಎ ಡಬಲ್ ಎಸ್ ಸಾಹೇಬರು, ಅವರಿಗೆ ಅಕ್ಕಿನ ಕೊಡುವಂಥ ವ್ಯವಸ್ಥೆ ಮಾಡಿಕೊಡಿ ಸರ್. ನಮ್ದು ಏನು ಹೊರಗುತ್ತಿಗೆದಾರರಿದ್ದಾರೆ ನೌಕರರು, ಅದ್ರ ಬಗ್ಗೆನೂ ಅವರೇ ನೋಡ್ಕೋತಾರೆ. ದಯಮಾಡಿ ಒತ್ತಡ ಬೇಡ ಸರ್, ಹೆಣ್ಮಕ್ಳಿದ್ದಾರೆ ಸರ್, ಹೆಣ್ಮಕ್ಳಿಗೆ ಹೊರೆನ ಕಡಿಮೆ ಮಾಡಿ ಅವ್ರಿಗೆ ಕೊಡಿ ಸರ್ ದಯಮಾಡಿ. ಧನ್ಯವಾದಗಳು.
ಸರ್ ನಮಸ್ಕಾರ, ರಂಗಸ್ವಾಮಿ ಅಂತ. ಹಲೋ ಸರ್, ನಮಸ್ಕಾರ, ರಂಗಸ್ವಾಮಿ ಅಂತ. ನಮ್ಮ ಗುಡೇಳಿ ಗ್ರಾಮದಲ್ಲಿ ಸರ್ವೆ ನಂಬರ್ ಐದು ಸರ್ಕಾರಿ ಕೆರೆ ಇದೆ. ಆ ಸರ್ಕಾರಿ ಕೆರೆನ ನಾನು ಇಲ್ಲಿ ಒಬ್ಬ ವೈಯಕ್ತಿಕವಾಗಿ ಮಾತಾಡ್ತಾ ಇಲ್ಲ ಅಣ್ಣ, ಅಣ್ಣ ಇಲ್ಲಿ ನಾನು ಇಲ್ಲಿ ವೈಯಕ್ತಿಕವಾಗಿ ಮಾತಾಡ್ತಾ ಇಲ್ಲ
ಎಲ್ಲ ಏ
ಅಣ್ಣ. ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಇಲ್ಲಿ ಅಣ್ಣ
ಹೌದು.
ಸರ್, ಇಲ್ಲಿ ವೈಯಕ್ತಿಕವಾಗಿ ಏನಿಲ್ಲ, ನಿಮ್ ಪಕ್ಕದಲ್ಲಿದ್ದಾರೆ
ಇಲ್ಲ ಹೇಳಿ, ನಾವುಗಳು ಕರೆಕ್ಟ್ ಆಗಿರ್ಬೇಕು. ಫಸ್ಟ್ ತಪ್ಪು ಮಾಡ್ಕೊಂಡಿರೋದು ನಾವುಗಳು, ಆಯ್ತಾ? ನಾವುಗಳೇ ತಪ್ಪು ಮಾಡಿರೋದು, ಆಯ್ತಾ? ನಾವು ಸರಿಯಾಗಿರ್ಬೇಕು ಫಸ್ಟು.
ಸರ್ ಇದು ಸರ್ ಇದು
ಬಿಡ್ರಿ, ಹೋಗಿ ಮಾತಾಡ್ರಿ ಫಸ್ಟು.
ಸರ್ ಇದು ರಾಜಕೀಯವಾಗಿ
ಸರ್.
ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ. ಯಾರೇ ಮಾತಾಡಿದ್ರು ಅಭಿವೃದ್ಧಿ ಬಗ್ಗೆ ಮಾತಾಡಿ.
ಸರ್, ಮಾತಾಡಕ್ಕೆ ಅವಕಾಶ ಕೊಡಿ ದಯಮಾಡಿ.
ಬಿಡ್ರಿ.
ಸರ್, ದಯಮಾಡಿ ಇಲ್ಲ, ನೀವು ಮಾತಾಡ್ಬೇಕಾದ್ರೆ ನಾವು ಮಾತಾಡಿಲ್ಲ, ನಮಗೂ ಮಾತಾಡೋ ಅವಕಾಶ ಕೊಡಿ ಅಣ್ಣವ್ರೆ.
ಸರ್, ನಾನು ಹೇಳೋದು
ಸರ್, ಇಲ್ಲಿ
ಸರ್, ಆಫೀಸರ್ ಸರ್, ಇಲ್ಲಿ ಬೇರೆಯವ್ರು ಮಾತಾಡಿದಾಗ ನಾವು ಮಾತಾಡಿಲ್ಲ.
ಸರ್,
ನಾನ್ ಮಾತಾಡ್ಬೇಕಾದ್ರೆ ದಯವಿಟ್ಟು ಯಾರು ಮಾತಾಡಬಾರ್ದು.
ಸರ್, ಅರ್ಜಿ ಕೊಡಕ್ ಬಂದಿ ಸರ್, ಯಾಕೆ ಹಿಂಗಂತಿದ್ರಂತೆ. ಹೊರಗಡೆಗೆ ಹೋಯ್ತೀಯಾ, ತಳಿಸ್ಬೇಕು, ಕತ್ತಿಡ್ದು ಕತ್ತಿಡ್ ತಳಿಸ್ಬೇಕಂತ ಕೇಳಿದ್ರು ಸಾಹೇಬ್ರು. ಸರ್, ಕತ್ತಿಡ್ ತಳಿಸ್ಬಿಡಿ, ನಾನು ಒಬ್ಬ ಸಣ್ಣ ಹುಡುಗ ಇದ್ದೀನಿ, ಬರ್ತೀನಿ ಸರ್ ಅಂತ ಹೇಳ್ಬಿಟ್ಟು ಬಂದೆ. ಇನ್ನೊಂದು ದಿವಸ ಅದೇ ಜಾಗದಲ್ಲಿ ಶುದ್ಧ ನೀರು ಕುಡಿಯೋ ಘಟಕ ಇದೆ. ಅಲ್ಲಿ ಶುದ್ಧ ನೀರು ಕುಡಿಯೋ ಘಟಕ ಇದೆ. ಅದ್ರದ.